HDK IPS ಅಧಿಕಾರಿ ನಡುವೆ ವಾರ್, ಹಂದಿಗಳ ಜೊತೆ ಜಗಳ ಬೇಡ ಅಂದಿದ್ದ ಎಡಿಜಿಪಿ, ಭ್ರಷ್ಟ ಅಧಿಕಾರಿ ಅಂದಿದ್ದ HD ಕುಮಾರಸ್ವಾಮಿಗೆ ADGP counter. HDK versus IPS, ಈಗ ಈ ರೀತಿಯಾದಂತಹ ವಾರ್ ಶುರುವಾಗಿದೆ. ಈಗ ನಿನ್ನೆ ಕೂಡ ಕುಮಾರಸ್ವಾಮಿಯವರು ಸುದ್ದಿಗೋಷ್ಠಿ ಮಾಡಿ ಅನೇಕ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು. ಸಿದ್ದರಾಮಯ್ಯ ವಿರುದ್ಧ ವಾಕ್ಸಮರ ಮಾಡಿದ್ರು, ಅದರಲ್ಲೂ DK Shivakumar ಅವರ ವಿರುದ್ಧ ಕೆಂಡ ಕಾರಿದ್ರು. ಆ ಸಂದರ್ಭದಲ್ಲೇ IPS ಅಧಿಕಾರಿಗೂ ಕೂಡ ಅಲ್ಲಿ ಅವರು ಭ್ರಷ್ಟ ಅಧಿಕಾರಿ ಅನ್ನುವಂತಹ ಒಂದು ಹೇಳಿಕೆಯನ್ನ ಕೊಟ್ರು. ಹಂದಿಗಳ ಜೊತೆ ಜಗಳ ಬೇಡ ಅಂತ ಹೇಳಿ ಕುಮಾರಸ್ವಾಮಿ ಹೇಳಿಕೆಗೆ ಎಡಿಜಿಪಿ ಪತ್ರವನ್ನು ಬರೆದು ಖಾರವಾಗಿ ಉತ್ತರವನ್ನ ಕೊಟ್ಟಿದ್ರು. ಭ್ರಷ್ಟ ಅಧಿಕಾರಿ ಅಂತ ಹೇಳಿದ್ದ HDKಗೆ ಎಡಿಜಿಪಿ ಕೊಟ್ಟಂತಹ ಕೌಂಟರ್ ಈ ರೀತಿಯಾಗಿದ್ರೆ, ಎಡಿಜಿಪಿ ಚಂದ್ರಶೇಖರ್ ಅವರ ಪತ್ರಕ್ಕೆ ಜೆಡಿಎಸ್ ಈಗ ತಿರುಗೇಟನ್ನ ಕೊಟ್ಟಿದೆ. HDK ವಿರುದ್ಧ ಕೀಳು ಮಟ್ಟದ ಪದವನ್ನ ಬಳಸಿದ್ದೀರಿ, ನಿಮ್ಮ ಅಕ್ರಮವನ್ನ ಬಯಲು ಮಾಡಿದ್ದು ಅಪರಾಧವೇ ಅಂತ ಪ್ರಶ್ನೆ ಮಾಡಿದೆ. ನೀವು IPS ಅಧಿಕಾರಿ ಆಗಿರೋದಕ್ಕೆ ಅನರ್ಹ ಅಂತ ಹೇಳಿ ಪೋಸ್ಟ್ ಅನ್ನ ಮಾಡಲಾಗಿದ್ದು, ಎಡಿಜಿಪಿ ಚಂದ್ರಶೇಖರ್ ವಿರುದ್ಧ ಕ್ರಮಕ್ಕೆ ಜೆಡಿಎಸ್ ಆಗ್ರಹಿಸಿದೆ. ಕೇಂದ್ರ ಗೃಹ ಇಲಾಖೆಗೆ ಜೆಡಿಎಸ್ ಒತ್ತಾಯವನ್ನ ಮಾಡಿದೆ. ಎಡಿಜಿಪಿ ಚಂದ್ರಶೇಖರ್ ಪತ್ರಕ್ಕೆ ಜೆಡಿಎಸ್ ತಿರುಗೇಟನ್ನ ಕೊಟ್ಟಿದ್ದು ಮಾತ್ರ ಅಲ್ಲ, ಈಗಾಗಲೇ ಎಡಿಜಿಪಿ ಚಂದ್ರಶೇಖರ್ ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳಿ ಇಲ್ಲಿ ಜೆಡಿಎಸ್ ಆಗ್ರಹವನ್ನ ಮಾಡಿದೆ. ಕೇಂದ್ರ ಗೃಹ ಇಲಾಖೆಗೆ ಒತ್ತಾಯವನ್ನ ಜೆಡಿಎಸ್ ಮಾಡಿದ್ದು. ಈಗಾಗಲೇ ಕುಮಾರ ಅಧಿಕಾರಿ ಅಂತ ಹೇಳಿ ಈಗಾಗಲೇ ಚಂದ್ರಶೇಖರ್ ಅವರಿಗೆ ಹೇಳಿದ್ರಲ್ಲ, ಎಡಿಜಿಪಿ ಚಂದ್ರಶೇಖರ್ ಅವರಿಗೆ ಯಾಕೆ ಈ ಒಂದು ಲೋಕಾಯುಕ್ತದ ತನಿಖೆಯ ಒಂದು ಉಸ್ತುವಾರಿಯನ್ನ ನೀಡಲಾಗಿದೆ, ಯಾಕಂದ್ರೆ ಅವರೇ ಅಲ್ಲಿ ಭ್ರಷ್ಟ ಅಧಿಕಾರಿ ಇದ್ದಾರೆ ಅನ್ನುವಂತಹ ವಿಚಾರವನ್ನ ಕೂಡ ಕುಮಾರಸ್ವಾಮಿ ಹೇಳಿದ್ರು. ಅದಕ್ಕೆ ಖಾರವಾಗಿ ಉತ್ತರ ಕೊಟ್ಟಂತಹ ಎಡಿಜಿಪಿ ಚಂದ್ರಶೇಖರ್ ಅವರು ಹಂದಿಗಳ ಜೊತೆಗೆ ಆಟ ಮಾಡೋದು, ಆ ಮಾತನಾಡೋದು ಬೇಡ ಅನ್ನುವಂತಹ ವಿಚಾರವನ್ನ ಕೂಡ ಹೇಳಿದ್ರು. ಆ ಒಂದು ಪತ್ರಕ್ಕೆ ಸಂಬಂಧಪಟ್ಟ ಹಾಗೆ, ಪತ್ರವನ್ನ ಬರೆದಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೀಳು ಪದವನ್ನ ಬಳಕೆ ಮಾಡಿದ್ದಾರೆ ಚಂದ್ರಶೇಖರ್ ಅವರು, ಅವರ ವಿರುದ್ಧ ಕ್ರಮ ಆಗ್ಬೇಕು ಅಂತ ಹೇಳಿ ಜೆಡಿಎಸ್ ಈಗ ಆಗ್ರಹವನ್ನ ಮಾಡ್ತಾ ಇದೆ. ಹಾಗಾದ್ರೆ ನಿನ್ನೆ ಕುಮಾರಸ್ವಾಮಿ ಅವರು ಏನ್ ಹೇಳಿದ್ರು, ಅದಕ್ಕೆ ಯಾವ ರೀತಿಯಾಗಿ ಕೌಂಟರ್ ಆಗಿ ಪತ್ರವನ್ನ ಬರೆದಿದ್ರು, ಇವತ್ತು ಜೆಡಿಎಸ್ ಮತ್ತೆ ಯಾವ ರೀತಿಯಾಗಿ ಆಗ್ರಹವನ್ನ ಮಾಡ್ತಾ ಇದೆ, ಇವೆಲ್ಲವನ್ನ ನೋಡ್ಕೊಂಡ್ ಬರೋಣ. ಸೊ ಈಗಾಗಲೇ HDKಗೆ ಚಂದ್ರಶೇಖರ್ ಅವರು ಕೊಟ್ಟಂತಹ ಕೌಂಟರ್ ಅನ್ನು ಕೂಡ ನೀವಿಲ್ಲಿ ಗಮನಿಸಬಹುದು. ಈಗಾಗಲೇ ಇಂತಹ ಒಂದು ಹಂದಿಗಳ ಜೊತೆಗೆ ಜಗಳ ಬೇಡ, ಆರೋಪಗಳು ಬೆದರಿಕೆಗೆ ನಿರಾಶರಾಗುವಂತಹ ಅವಶ್ಯಕತೆ ಇಲ್ಲ, ಕುಮಾರಸ್ವಾಮಿ ಅವರಿಂದ ಕರ್ತಕ್ಕೆ ಅಡ್ಡಿಪಡಿಸುವಂತಹ ಪ್ರಯತ್ನ ಆಗಿದೆ, ಆರೋಪಿ ಎಷ್ಟೇ ಶಕ್ತಿಯುತನಾಗಿದ್ರು ಆತ ಇಲ್ಲಿ ಆರೋಪಿ ಅಷ್ಟೇ, ಇಂತಹ ಆರೋಪಗಳು ಬೆದರಿಕೆಗೆ ಸಿಬ್ಬಂದಿ ನಿರಾಶರಾಗುವಂತಹ ಅವಶ್ಯಕತೆ ಇಲ್ಲ ಅನ್ನುವಂತಹ ಪತ್ರವನ್ನ ಬರೆದು ಸತ್ಯಮೇವ ಜಯತೆ ಅಂತ ಹೇಳಿ ಈಗಾಗಲೇ ಎಡಿಜಿಪಿ ಚಂದ್ರಶೇಖರ್ ಅವರು ಪತ್ರವನ್ನ ಬರೆದಿದ್ರು. ಆ ಒಂದು ಪತ್ರಕ್ಕೆ ಈಗ ಜೆಡಿಎಸ್ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಎಕ್ಸ್ ನಲ್ಲಿ ಜೆಡಿಎಸ್ ಪೋಸ್ಟ್ ಅನ್ನ ಹಾಕಿದೆ. ಈ ರೀತಿಯಾಗಿ IPS ಅಧಿಕಾರಿ ಚಂದ್ರಶೇಖರ್ ಅವರೇ, ನಿಮ್ಮ ಮೇಲಿನ ಆರೋಪಗಳು ನಿಜವಲ್ಲದಾದ್ರೆ ಕಾನೂನಿನಡಿಯಲ್ಲೇ ನೀವು ಉತ್ತರವನ್ನ ಕೊಡಬಹುದಾಗಿತ್ತು. ನಿಮ್ಮ ಅಕ್ರಮ ಭ್ರಷ್ಟಾಚಾರವನ್ನ ಬಯಲು ಮಾಡಿದ್ದು ಅಪರಾಧವೇ ಅನ್ನುವಂತಹ ಪ್ರಶ್ನೆಯನ್ನು ಕೂಡ ಕೇಳಿದೆ. ನಿನ್ನೆ ಸುದ್ದಿಗೋಷ್ಠಿಯಲ್ಲಿ ಕೇಂದ್ರ ಸಚಿವ ಕುಮಾರಸ್ವಾಮಿ ಎಡಿಜಿಪಿ ಚಂದ್ರಶೇಖರ್ ಅವರ ವಿರುದ್ಧ ಹಾಗಾದ್ರೆ ಏನು ಆರೋಪ ಮಾಡಿದ್ರು ಅನ್ನೋದನ್ನ ನೋಡೋಣ.
ರಾಜ್ಯಪಾಲರ ಈ ವ್ಯಕ್ತಿ ಚಂದ್ರಶೇಖರ್ ಎಷ್ಟು ಉದ್ದಟತನ ಇರಬೇಕು. ರಾಜ್ಯಪಾಲರ ಸಚಿವಾಲಯವನ್ನ ಇವತ್ತು ಸರ್ಚ್ ಮಾಡ್ತೀನಿ ಅಂತ ಹೇಳಿ ಪರ್ಮಿಷನ್ ಕೊಡಿ ಅಂತ ಸರ್ಕಾರ ಕೇಳ್ತಾನೆ ಅಂದರೆ ಇದು ಮುಖ್ಯಮಂತ್ರಿಗಳು ಡೈರೆಕ್ಷನ್ ಕೊಟ್ಟು ಮಾಡಿಸಿದಿರೋ ಇಲ್ಲ ಇನ್ಯಾವ ಮಂತ್ರಿಗಳು ಡೈರೆಕ್ಷನ್ ಕೊಟ್ಟು ಮಾಡಿಸಿದಿರಿ ಅವನ ಕೈಲಿ ಲೆಟ್ರು ಹೋಗಲಿ. ಈ ಚಂದ್ರಶೇಖರ್ ಬ್ಯಾಕ್ಗ್ರೌಂಡ್ ಗೊತ್ತಿದೆಯಾ ನಿಮಗೆ? ಈ ವ್ಯಕ್ತಿ ಬ್ಯಾಕ್ಗ್ರೌಂಡ್ ಏನು ಅಂತ ಹುಡುಕೊಂಡು ಹೊರಟೆ ನಾನು. ಯಾರ ಈ ಚಂದ್ರಶೇಖರ್ ಬ್ಯಾಕ್ಗ್ರೌಂಡು? ಈ ವ್ಯಕ್ತಿ ಹಿಮಾಚಲ ಪ್ರದೇಶದ ಕ್ಯಾಡರ್ನಲ್ಲಿ ಕೆಲಸದಲ್ಲಿ ಇರಬೇಕಾದವನು, ಸೆಲೆಕ್ಷನ್ ಆಗಿದ್ದು ಆಂಧ್ರದ ಮೂಲ ವ್ಯಕ್ತಿ. ಈ ವ್ಯಕ್ತಿ UPSCನಲ್ಲಿ ಸೆಲೆಕ್ಷನ್ ಆಗಿರೋದು ಹಿಮಾಚಲ್ ಕೇಡರು, ಹಿಮಾಚಲದಲ್ಲಿ ಕೆಲಸ ಮಾಡಬೇಕಾದವನು. ಇಲ್ಲಿಗೆ ಯಾಕೆ ಬಂದ ಅಂತ ಹೇಳಿ ಹುಡುಕೊಂಡು ಹೊರಟೆ ಅಲ್ಲ. ಹಿಟ್ ಅಂಡ್ ರನ್ ಅಲ್ಲ, ಒಂದು ನಿಮಿಷ ಇರಿ. ಈ ವ್ಯಕ್ತಿ ಹಿಮಾಚಲ ಪ್ರದೇಶದನಲ್ವಾ ಕ್ಯಾಡರು, ನಾನು ಹಿಟ್ ಅಂಡ್ ರನ್ ಮಾಡೋ ಪ್ರಶ್ನೆನೇ ಇಲ್ಲ. 1996-98ರಲ್ಲೋ ಆಯ್ಕೆಯಾಗಿರೋದು, 98 ಆಯ್ಕೆಯಾದ ಮೇಲೆ 2008ಕ್ಕೆ ಇಲ್ಲಿಗೆ ಬಂದರು, 8-9ರಲ್ಲೋ ಡೆಪ್ಯುಟೇಷನ್ 5 ವರ್ಷಕ್ಕೆ ಅಂತ. ಇಲ್ಲಿ ಬಂದಂಥ ವ್ಯಕ್ತಿ ಹಲವಾರು ಸುಳ್ಳು ರೆಕಾರ್ಡ್ಗಳನ್ನು ಸೃಷ್ಟಿ ಮಾಡಿ ಹಿಮಾಚಲ ಪ್ರದೇಶದಲ್ಲಿ ಅದಂತೂ ವೆದರ್ ನನಗೆ ಸೆಟ್ ಆಗಲ್ಲ, ನನಗೆ ನನ್ನ ಹೆಂಡತಿಗೆ ಹಿಮಾಚಲ ಪ್ರದೇಶದ ವೆದರು, ಅದಕ್ಕೆ ನನಗೆ ಇಲ್ಲೇ ಕಂಟಿನ್ಯೂ ಮಾಡಿ ಅಂತೇಳಿ ಇಲ್ಲಿ ಯಾವುದೋ ಬೋರಿಂಗ್ ಇನ್ಸ್ಟಿಟ್ಯೂಟ್, ಬೋರಿಂಗ್ ಹಾಸ್ಪಿಟ್ಲಲ್ಲಿ ಸುಳ್ಳು ದಾಖಲೆ ಪಾಖಲೆ ಎಲ್ಲ ನಿರ್ಮಾಣ ಮಾಡಿ ಅಲ್ಲೇನೇನೋ ಇನ್ಫ್ಲೂಯೆನ್ಸ್ ಮಾಡಿ ಯಾರ್ಯಾರ್ದು ಇಲ್ಲಿ ಇನ್ನೂ ಕಂಟಿನ್ಯೂ ಆಗೋರಲ್ಲ. ಇದೆಲ್ಲ ನೋಡಿದ್ಮೇಲೆ ಕೆದಕದ ಮೇಲೆ ಗೊತ್ತಾಯ್ತು ಯಾರಪ್ಪ ಈ ಮಹಾನುಭಾವ ಇಷ್ಟೊಂದು ಆನೆಸ್ಟಾಗಿ ಕೆಲಸ ಮಾಡೋದು, ರಾಜ್ಯಪಾಲರಿಗೆ ನೋಟಿಸ್ ಕೊಡೋಕ್ಕೆ ಅವಕಾಶ ಕೊಡಿ ಚರ್ಚೆ ಇದು ವಿಚಾರಣೆ ಮಾಡೋಕ್ಕೆ ಅಂತ ಆ ಮಟ್ಟಿಗೆ ಬೆಳೆದವನಲ್ಲಪ್ಪ ಇವನು, ಯಾರು ಭಾಳ ದೊಡ್ಡ ಕಾಪ್ ಇರಬೇಕು ಇವನು, ಸೂಪರ್ ಕಾಪು ಅಂತೇಳಿ ನಾನು ಹುಡುಕೊಂಡು ಹೋದೆ ಈ ಬ್ಯಾಕ್ಗ್ರೌಂಡ್ನ. Illegally is continuing year ಹಲವಾರು ರೀತಿ ಸುಳ್ಳು ದಾಖಲೆಗಳು ಕೊಟ್ಟು ಈ ವ್ಯಕ್ತಿಗೆ ಮಾಡಿರ್ತಕ್ಕಂಥದ್ದು. ಈ ವ್ಯಕ್ತಿ ಚಂದ್ರಶೇಖರ್.
ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಹೆಬ್ಬಾಕ ತಿಮ್ಮೇಗೌಡ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ತಿಮ್ಮೇಗೌಡರೇ, ಈಗಾಗಲೇ ನಿನ್ನೆ ಒಂದಷ್ಟು ಸುದ್ದಿಗೋಷ್ಠಿಯ ಸಂದರ್ಭದಲ್ಲಿ ಸಿದ್ದರಾಮಯ್ಯ ವಿರುದ್ಧ, ಡಿಕೆಶಿ ವಿರುದ್ಧನೂ ಕೂಡ ಹರಿಹಾಯ್ದು. ಅದೇ ರೀತಿಯಾಗಿ ಎಡಿಜಿಪಿ ಚಂದ್ರಶೇಖರ್ ಅವರ ವಿರುದ್ಧ ಕೂಡ ಸಾಕಷ್ಟು ಆರೋಪಗಳನ್ನ ಮಾಡಿದ್ರು ಕುಮಾರಸ್ವಾಮಿ ಅವರು. ಅದಕ್ಕೆ ತಕ್ಕ ಹಾಗೆ ಪತ್ರದ ಮೂಲಕ ಒಂದಷ್ಟು ಕೌಂಟರ್ ಅನ್ನ ಕೊಟ್ಟರು ಚಂದ್ರಶೇಖರ್ ಅವರು. ಇವತ್ತು ಮತ್ತೆ ಜೆಡಿಎಸ್ ಅನ್ನ ಆಗ್ರಹ ಮಾಡ್ತಾ ಇದೆ, ಇಲ್ಲಿ ಅವರ ಬಗ್ಗೆ ತನಿಖೆ ಆಗ್ಬೇಕು, ಕ್ರಮ ಆಗ್ಬೇಕು ಅಂತ ಹೇಳಿ. ಒಟ್ಟಾರೆಯಾಗಿ HDK versus ADGP ಅವರನ್ನ ಸಮರ ಯಾವ ರೀತಿಯಾಗಿ ನಡೀತಾ ಇದೆ, ಎಲ್ಲಿ ಹೋಗಿ ತಲುಪಬಹುದು ಇದು ಅಂತ ಅನ್ಸುತ್ತೆ?
ನವಿತಾ ಜೈನ್, ಬಹಳ ಮುಖ್ಯವಾಗಿ ಆಡಳಿತ ಮತ್ತು ವಿಪಕ್ಷಗಳ ನಡುವೆ ಸೇಡಿಗೆ ಸೇಡು ಮುಯ್ಯಿಗೆ ಮುಯ್ಯು ಅನ್ನುವಂಥ ಹಂತಕ್ಕೆ ಇದೀಗ ರಾಜ್ಯ ರಾಜಕಾರಣ ತಲುಪಿದೆ. ಈ ನಡುವೆ ತಮ್ಮ ವಿರುದ್ಧ ಕೇಳಿಬಂದಿರತಕ್ಕಂಥ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಮತ್ತು ಗಂಗೇನಹಳ್ಳಿ ಡಿನೋಟಿಫಿಕೇಶನ್ಗೆ ಹಗರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಲೋಕಾಯುಕ್ತ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಲೋಕಾಯುಕ್ತ ಪೊಲೀಸರ ಒಂದು ಅಂದ್ರೆ ತನಿಖೆಯ ಉಸ್ತುವಾರಿಯನ್ನು ವಹಿಸಿರ್ತಕ್ಕಂಥ ಎಡಿಜಿಪಿ ಚಂದ್ರಶೇಖರ್ ವಿರುದ್ಧ ಕೇಂದ್ರ ಸಚಿವ HD Kumaraswamy ಅವರು ನಿನ್ನೆ ಭ್ರಷ್ಟಾಚಾರದ ಆರೋಪವನ್ನ ಮಾಡಿದ್ರು. ಇದಕ್ಕೆ ಕೌಂಟರ್ ಕೊಡುವಂತೆ ಎಡಿಜಿಪಿ ಚಂದ್ರಶೇಖರ್ ಅವರು ಹಂದಿಗೆ ಹೋಲಿಕೆಯನ್ನ ಮಾಡೋದ್ರ ಮುಖಾಂತರ HD Kumaraswamy ಅವರಿಗೆ ಒಂದು ಟ್ಯಾಂಕ್ ಕೊಟ್ಟಿದ್ರು. ಸೊ ಇದರಿಂದ HD Kumaraswamy ಅವರ ವರ್ಚಸ್ಸಿಗೂ ಕೂಡ ಧಕ್ಕೆ ಆಗಿರ್ತಕ್ಕಂಥದ್ದು, ಮತ್ತೊಂದು ಕಡೆಯಾಗಿ ಇಡೀ JDS ಪಕ್ಷಕ್ಕೆ ಒಂದು ರೀತಿ ಮುಜುಗರ. ಇದರಿಂದ ಆಕ್ರೋಶಗೊಂಡಿರ್ತಕ್ಕಂಥ JDS ಇವತ್ತು ಎಕ್ಸ್ ಖಾತೆ ಮೂಲಕ ಚಂದ್ರಶೇಖರ್ ಅವರಿಗೆ ಒಂದು ರೀತಿ ತಿರುಗೇಟು ಕೊಡುವಂತ ಒಂದು ಪ್ರಯತ್ನಕ್ಕೆ ಮುಂದಾಗಿದೆ. ಅದರಂತೆ ಕಳ್ಳನ ಮನಸ್ಸು ಉಳ್ಳುಳ್ಗೆ ಅನ್ನುವಂತೆ ಚಂದ್ರಶೇಖರ್ ಅವರು ಕುಮಾರಸ್ವಾಮಿ ಮಾಡಿರ್ತಕ್ಕಂಥ ಆರೋಪಕ್ಕೆ ಕಾನೂನಿನಡಿ ಉತ್ತರವನ್ನು ಕೊಡಬಹುದಾಗಿತ್ತು. ಆದ್ರೆ ಕೀಳು ಮಟ್ಟದ ಅವ್ಯಾಚ ಶಬ್ದಗಳಿಂದ ನಿಂದನೆ ಮಾಡಿರ್ತಕ್ಕಂಥದ್ದು ಎಷ್ಟು ಸರಿ ಎನ್ನುವಂಥ ನಿಟ್ಟಲ್ಲಿ ಪ್ರಶ್ನೆಯನ್ನ ಮಾಡಿರ್ತಕ್ಕಂಥದ್ದು. ಮತ್ತೊಂದು ಕಡೆಯಾಗಿ ರಾಜಕಾಲುವೆಯನ್ನು ಒತ್ತುವರಿ ಮಾಡಿ ರಾಜಕಾಲುವೆ ಮೇಲೆ ವಾಣಿಜ್ಯ ಕಟ್ಟಡವನ್ನ ನಿರ್ಮಾಣ ಮಾಡ್ತಾ ಇರ್ತಕ್ಕಂಥ ಚಂದ್ರಶೇಖರ್ ಅವರು ಆ ಒಂದು ಕಟ್ಟಡ ನಿರ್ಮಾಣಕ್ಕೆ ಎಷ್ಟು ಕೋಟಿ ಲಂಚವನ್ನ ಪಡೆದಿದ್ದಾರೆ. ಮತ್ತೊಂದು ಕಡೆಯಾಗಿ ಇಂತಹ ಕಳಂಕಿತ ಏನು ಭ್ರಷ್ಟ ಅಧಿಕಾರಿಯಿಂದ ಪಾರದರ್ಶಕ ನ್ಯಾಯಸಮ್ಮತ ಮುಕ್ತ ಒಂದು ತನಿಖೆಯನ್ನ ನಾವು ನಿರೀಕ್ಷೆ ಮಾಡೋದಕ್ಕಾಗೋದಿಲ್ಲ. ಹೀಗಾಗಿ ಇಂಥ ಭ್ರಷ್ಟ ಕಳಂಕಿತ ಅಧಿಕಾರಿ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕು. ಈ ಸಂಬಂಧವಾಗಿ ಅವರ ವಿರುದ್ಧ ಕೇಳಿಬಂದಿರತಕ್ಕಂಥ ಒಂದು ಆರೋಪಗಳಿಗೂ ಸಂಬಂಧಪಟ್ಟಂತೆಯೂ ಕೂಡ ಗೃಹ ಸಚಿವರು ತನಿಖೆಗೆ ಆದೇಶವನ್ನ ಮಾಡಬೇಕು ಅನ್ನುವಂಥ ನಿಟ್ಟಲ್ಲಿ ಇದಿಷ್ಟೆಲ್ಲ ಕೇಂದ್ರ ರಾಜ್ಯ ಅಂದ್ರೆ ರಾಜ್ಯ ಸಚಿವರಿಗಷ್ಟೇ ಆಗ್ರಹವನ್ನ ಮಾಡಿಲ್ಲ, ಕೇಂದ್ರ ಗೃಹ ಸಚಿವರು ಮತ್ತೆ IPS association ಕೂಡ ಇದ್ರ ಬಗ್ಗೆ ಗಮನವನ್ನು ವಹಿಸಬೇಕು ಅನ್ನುವಂಥ ನಿಟ್ಟಲ್ಲಿ ಎಕ್ಸ್ ಖಾತೆ ಮೂಲಕ ಆಗ್ರಹವನ್ನ ಮಾಡಿದೆ. ಹೀಗಾಗಿ JDS versus ಇದೀಗ ಚಂದ್ರಶೇಖರ್, ಮತ್ತೊಂದು ಕಡೆಗೆ ಕುಮಾರಸ್ವಾಮಿ ವರ್ಸಸ್ ಚಂದ್ರಶೇಖರ್, ಆಡಳಿತ ಪಕ್ಷ ವರ್ಸಸ್ ವಿರೋಧ ಪಕ್ಷಗಳು, ಈ ರೀತಿಯಾಗಿ ಒಂದು ರೀತಿ ಸೇಡಿಗೆ ಸೇಡು ಮುಯ್ಯಿಗೆ ಮುಯ್ಯು ಅನ್ನುವಂತೆ ಒಂದು ರೀತಿ ರಾಜ್ಯ ರಾಜಕಾರಣದಲ್ಲಿ ದ್ವೇಷದ ರಾಜಕಾರಣ ಹೆಚ್ಚಾಗ್ತಾ ಇದೆಯಾ ಅನ್ನುವಂಥದ್ದು ಈ ಎಲ್ಲಾ ಬೆಳವಣಿಗೆಗಳಿಂದ ಪ್ರಮುಖವಾಗಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ನವಿತಾ ಜೈನ್.
ಓಕೆ, ಈಗಾಗಲೇ ಆರೋಪಗಳು ಪ್ರತ್ಯಾರೋಪಗಳು ಇಲ್ಲಿ ನಡೀತಾ ಇರುವಂತಹ ಸಂದರ್ಭದಲ್ಲಿ ಈಗ ತನಿಖೆ ಕೂಡ ಅಂದ್ರೆ ಒಂದ್ ಕಡೆ ಈಗಾಗಲೇ ಆರೋಪವನ್ನ ಮಾಡಲಾಗ್ತಾ ಇದೆ, ಮತ್ತೊಂದು ಕಡೆ ತನಿಖೆಯನ್ನು ಕೂಡ ನಡೆಸಬೇಕಾಗುತ್ತೆ. ಇಂತಹ ಸಂದರ್ಭದಲ್ಲಿ ಇದು ಅಂದ್ರೆ ಹೇಗೆ ಮುಂದಿನ ದಿನಗಳಲ್ಲಿ ಏನು ಆಗಬಹುದು ಅಂತ ಅನ್ಸುತ್ತೆ? ಬದಲಾವಣೆ ಮಾಡೋದಕ್ಕೆ ಸಾಧ್ಯ ಆಗತ್ತಾ ಅಂತ ಹೇಳಿ ಇಲ್ಲಿ.
ನವಿತಾ ಜೈನ್, ಬಹಳ ಮುಖ್ಯವಾಗಿ IPS ಅಧಿಕಾರಿಯೊಬ್ಬರ ವಿರುದ್ಧ HD Kumaraswamy ಅವರು ಆರೋಪವನ್ನ ಮಾಡಿದ್ರು. ಇದೀಗ ಅದೇ IPS ಅಧಿಕಾರಿ ಕೇಂದ್ರ ಸಚಿವರು ಅನ್ನೋದನ್ನು ಕೂಡ ಗಮನದಲ್ಲಿ ಇಟ್ಕೊಳ್ಳದೆ ಇದೀಗ HD Kumaraswamy ಅವರ ವಿರುದ್ಧ ಒಂದ್ ರೀತಿ ಏನು ಹಂದಿಗೆ ಹೋಲಿಕೆಯನ್ನ ಮಾಡೋದ್ರ ಮುಖಾಂತರ ಏನು ಪತ್ರವನ್ನ ಅಂದ್ರೆ ಪತ್ರದ ಮೂಲಕ ಒಂದ್ ರೀತಿ ತಿರುಗೇಟನ್ನ ಕೊಟ್ಟಿದ್ರೆ ಅದು ಎಲ್ಲೋ ಒಂದ್ ಕಡೆಗೆ ಕೇಂದ್ರ ಸಚಿವ HD Kumaraswamy ಅವ್ರಿಗೂ ಕೂಡ ಒಂದ್ ರೀತಿ ಮುಜುಗರ, ಒಂದ್ ರೀತಿ ಅಂದ್ರೆ IPS ಸಾಮಾನ್ಯ IPS ಅಧಿಕಾರಿಯೊಬ್ರು ಈ ರೀತಿಗೆ ಕೇಂದ್ರ ಸಚಿವರ ವಿರುದ್ಧ ಮಾತನಾಡ್ತಾರೆ, ಈ ರೀತಿ ಟಾಂಗ್ ಕೊಡ್ತಾರೆ ಅಂದ್ರೆ ಅದು ಎಲ್ಲೋ ಒಂದ್ ಕಡೆಗೆ ತಮ್ಮ ವರ್ಚಸ್ಸಿಗೆ ಧಕ್ಕೆ ಉಂಟಾಗುತ್ತೆ ಅನ್ನುವಂಥದ್ದು ಒಂದು ರೀತಿ ಇರುಸು ಮುರುಸು. ಅಷ್ಟೇ ಅಲ್ಲ, ಇಡೀ JDS ಪಕ್ಷಕ್ಕೂ ಕೂಡ ಒಂದು ರೀತಿ ಇದಾಗುತ್ತೆ, ಅಂದ್ರೆ ಒಂದು ರೀತಿ ಮುಜುಗರ. ಸೊ ಹೀಗಾಗಿಯೇ ಇದೀಗ ಅಸಮಾಧಾನಗೊಂಡಿರ್ತಕ್ಕಂಥ HD ಕುಮಾರಸ್ವಾಮಿಯವರು ಕೇಂದ್ರ ಗೃಹ ಸಚಿವರಿಗೆ ಪತ್ರವನ್ನ ಬರೆಯೋದಕ್ಕೂ ಕೂಡ ಚಿಂತನೆಯನ್ನ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಯಾಕಂತ ಹೇಳಿದ್ರೆ IPS ಅಧಿಕಾರಿಗಳು ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಬರ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರ ವಿರುದ್ಧ ಶಿಸ್ತು ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂಥ ನಿಟ್ಟಲ್ಲಿ ಇದೀಗ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರವರಿಗೆ ಪತ್ರವನ್ನು ಬರೆಯೋದಕ್ಕೆ ಚಿಂತನೆಯನ್ನ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದರ ಒಂದು ಭಾಗವಾಗಿಯೇ ಇವತ್ತು ಎಕ್ಸ್ ಖಾತೆ ಮೂಲಕ JDS Amit Shah ಅವರವ್ರಿಗೂ ಕೂಡ ಒಂದು ಆಗ್ರಹವನ್ನ ಮಾಡಿರ್ತಕ್ಕಂಥದ್ದು. ಈ ಸಂಬಂಧವಾಗಿ ಚಂದ್ರಶೇಖರ್ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು, ಬದಲಾಗಿ ಅವರ ವಿರುದ್ಧ ಕೇಳಿಬಂದಿರತಕ್ಕಂಥ ಆರೋಪಗಳಿಗೆ ಸಂಬಂಧಪಟ್ಟಂತೆ ತನಿಖೆಯನ್ನು ಕೂಡ ನಡೆಸಬೇಕು ಅಂತ. ಸೊ ಹೀಗಾಗಿ ಸಹಜವಾಗಿ HD Kumaraswamy ಅವರು ಕೇಂದ್ರ ಸಚಿವರಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಕೇಂದ್ರದ ಮಟ್ಟದಲ್ಲಿ, ಕೇಂದ್ರ ಸರ್ಕಾರದ ಮಟ್ಟದಲ್ಲಿ ಚಂದ್ರಶೇಖರ್ ಅವ್ರನ್ನ ಯಾವ ರೀತಿಯಾಗಿ ಅಣಿಬೇಕು, ಮತ್ತೊಂದು ಕಡೆಗೆ ಈಗಾಗಲೇ ಅವರೇ ಹೇಳಿರುವಂತೆ ಹಿಮಾಚಲ ಪ್ರದೇಶದಿಂದ ಏನು ನಿಯೋಜಿತ ಆಗಿರ್ತಕ್ಕಂಥ ಚಂದ್ರಶೇಖರ್ ಅವರು ಈ ಕರ್ನಾಟಕ ರಾಜ್ಯದಲ್ಲಿ ಅನಾರೋಗ್ಯದ ನೆಪವೊಡ್ಡಿ ಇಲ್ಲೇ ಉಳ್ಕೊಂಡಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಬೇರೆ ರಾಜ್ಯಕ್ಕೆ ಏನಾದರೂ ವರ್ಗಾವಣೆ ಮಾಡಿಸುವಂತ ನಿಟ್ಟಿನಲ್ಲಿ ಏನಾದರೂ ಕುಮಾರಸ್ವಾಮಿ ಅವರು ಮುಂದಾಗ್ತಾರಾ ಅಂತದೊಂದು ಚಿಂತನೆಯನ್ನ ನಡೆಸಿದ್ದಾರೆ ಕುಮಾರಸ್ವಾಮಿ ಅವರು ಅಂತ ಹೇಳಲಾಗ್ತಾ ಇದೆ.
Okay okay yes,
Navita Jain.
thank you. So ಸಾಕಷ್ಟು ಆರೋಪಗಳನ್ನ ಈಗಾಗಲೇ ಎಡಿಜಿಪಿ ಚಂದ್ರಶೇಖರ್ ಅವರ ವಿರುದ್ಧ ಮಾಡಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ಪತ್ರವನ್ನ ಬರೆದಿದ್ದಾರೆ ನಂತರ ಸಿಬ್ಬಂದಿಗಳಿಗೆ ಎಡಿಜಿಪಿ ಚಂದ್ರಶೇಖರ್ ಕುಮಾರಸ್ವಾಮಿ ಅವರ ವಿರುದ್ಧವಾಗಿ. ಸೊ ಚಂದ್ರಶೇಖರ್ ಅವರು ಬಳಸಿದಂತಹ ಪದ ಬಳಕೆ ಆಗಿರ್ಬೋದು, ಅವರು ಬರೆದಂತಹ ಪತ್ರದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಕೇಂದ್ರ ಸಚಿವರಾಗಿರುವ HD Kumaraswamy ಕಿಡಿಕಾರಿದ್ದಾರೆ. ಎಲ್ಲಿ ಉತ್ತರ ಕೊಡಬೇಕೋ ಅಲ್ಲಿ ಉತ್ತರಿಸ್ತೇನೆ, ವಿಷಯ ಕ್ರೋಢೀಕರಿಸದೆ ಮಾತಾಡಲ್ಲ ನಾನು ಅಂತ ಈಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆ ಲೆಟರ್ ಅನ್ನ ಚೆನ್ನಾಗಿ ಪ್ರಿಪೇರ್ ಮಾಡಿದ್ದಾರೆ. ನಿನ್ನೆ ಸಂಜೆ ಎಲ್ಲಿ ಹೋಗಿದ್ರು ಅದು ನನಗೂ ಗೊತ್ತಿದೆ, ನಾನು ದಾಖಲೆ ಇಟ್ಕೊಂಡೇ ನಿನ್ನೆ ಮಾತಾಡಿದ್ದೆ. ಹಿಮಾಚಲ ಪ್ರದೇಶದ ಕೇಡರ್ ಅಧಿಕಾರಿ ಇಲ್ಲಿದ್ದಾರೆ, ಯಾರ್ಯಾರನ್ನ ಹಿಡಿದು ಇಲ್ಲಿಗೆ ಬಂದ್ರು ಅಂತಾನೂ ಗೊತ್ತಿದೆ. ಎಡಿಜಿಪಿ ಚಂದ್ರಶೇಖರ್ ಅವರ ವಿರುದ್ಧ HD Kumaraswamy ಇವತ್ತು ಮತ್ತೆ ವಾಗ್ದಾಳಿಯನ್ನ ಮಾಡಿದ್ದಾರೆ. ನಿನ್ನೆ ಅವರು ಬರೆದಂತಹ ಒಂದು ಪತ್ರದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕುಮಾರಸ್ವಾಮಿಯವರು ಈಗ ಮತ್ತೆ ರಿಯಾಕ್ಷನ್ ಕೊಟ್ಟಿದ್ದಾರೆ. ಆ ಲೆಟರ್ ಅನ್ನ ಅವರು ಎಲ್ಲಿ ಅಂದ್ರೆ ಪ್ರಿಪೇರ್ ಮಾಡಿದ್ರು ಅನ್ನೋದು ಕೂಡ ನನಗೆ ಗೊತ್ತಿದೆ, ನಿನ್ನೆ ಸಂಜೆ ಅವರು ಎಲ್ಲಿ ಹೋಗಿದ್ರು ಅನ್ನೋದು ಗೊತ್ತಿದೆ, ಎಲ್ಲ ದಾಖಲೆಗಳನ್ನ ಇಟ್ಕೊಂಡೇ ನಾನು ನಿನ್ನೆ ಮಾತನಾಡಿರೋದು. ಹಿಮಾಚಲ ಪ್ರದೇಶ ಕೇಡರ್ ಅಧಿಕಾರಿ ಅವರು ಇಲ್ಲಿದ್ದಾರೆ, ಯಾರ್ಯಾರನ್ನ ಹಿಡಿದು ಇಲ್ಲಿಗೆ ಬಂದ್ರು ಅನ್ನೋದು ನನಗೆ ಗೊತ್ತಿದೆ ಅಂತ ಹೇಳಿ ಕುಮಾರಸ್ವಾಮಿ ವಾಗ್ದಾಳಿಯನ್ನ ಮಾಡಿದ್ದಾರೆ. ಇನ್ನು ಮೈಸೂರಿನಲ್ಲಿ ಮಹಿಷಾ ಮಂಡಲೋತ್ಸವ ಆಚರಣೆಯ ಮುನ್ನೆಚ್ಚರಿಕೆಯಾಗಿ ಮೈಸೂರಿನಲ್ಲಿ ನಿಷೇಧಾಜ್ಞೆಯನ್ನ ಜಾರಿಗೊಳಿಸಲಾಗಿದೆ. ನಿಷೇಧಾಜ್ಞೆ ಹಿನ್ನೆಲೆ ಚಾಮುಂಡಿ ಬೆಟ್ಟಕ್ಕೆ ಯಾರಿಗೂ ಪ್ರವೇಶ ಇಲ್ಲ. ಮಹಿಷಾ ಮಂಡಲೋತ್ಸವಕ್ಕೆ ಸಾಕಷ್ಟು ವಿರೋಧ ಕೂಡ ವ್ಯಕ್ತ ಆಗಿತ್ತು. ಆದ್ರೂ ಕೂಡ ಯಾವುದೇ ವಿರೋಧ ವ್ಯಕ್ತ ಆದ್ರೂ ಅಲ್ಲಿ ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಂಡು ಆಚರಣೆ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡ್ಲಾಗಿದೆ. ಬಿಜೆಪಿ ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿತ್ತು. ಆದ್ರೆ ಈಗ ಚಾಮುಂಡಿ ಬೆಟ್ಟಕ್ಕೆ ಬಂದಂತಹ ಪ್ರವಾಸಿಗರು ವಾಪಸ್ ಬರಬೇಕಾದಂತಹ ಪರಿಸ್ಥಿತಿ. ಬೆಟ್ಟದ ತಪ್ಪಲು ತಾವರೆಕಟ್ಟೆ ಬಳಿ ಖಾಕಿ ಕಟ್ಟೆಚ್ಚರವನ್ನ ವಹಿಸಿದೆ.
ಮಹಿಷ ಪ್ರತಿಮೆ ಕಾಣದಂತೆ ಜಿಲ್ಲಾಡಳಿತ ಮುಚ್ಚಿದೆ. ಮಹಿಷ ಪ್ರತಿಮೆ ಸುತ್ತಲೂ ಬ್ಯಾರಿಕೇಡ್ ಅನ್ನು ಅಳವಡಿಕೆ ಮಾಡಲಾಗಿದ್ದು, ಮಹಿಷ ಪ್ರತಿಮೆ ಬಳಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೈಗೊಳ್ಳಲಾಗಿದೆ. ಮಹಿಷ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡೋದಕ್ಕೆ ಈ ಸಮಿತಿ ಮುಂದಾಗಿತ್ತು. ಮಹಿಷನ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡೋದಕ್ಕೆ ಅವಕಾಶ ಕಲ್ಪಿಸಿದ್ರೆ ಸಂಘರ್ಷ ಮಾಡೋದು ರೆಡಿ, ಅಲ್ಲಿ ದೊಡ್ಡ ಮಟ್ಟದ ಗಲಾಟೆ ಆಗತ್ತೆ ಅಂತ ಮಾಜಿ ಸಂಸದರಾಗಿರುವಂತಹ ಪ್ರತಾಪ್ ಸಿಂಹ ಒಂದು ಆರೋಪವನ್ನ ಕೂಡ ಮಾಡಿದ್ರು. ಜೊತೆಗೆ ಆ ಸಂದರ್ಭದಲ್ಲಿ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಸೊ ಮಹಿಷ ಮಂಡಲೋತ್ಸವಕ್ಕೆ ಕೌಂಟರ್ ಆಗಿ ಚಾಮುಂಡಿ ಚಲೋಗೆ ಮಾಜಿ ಸಂಸದ ಕರೆ ಕೊಟ್ಟಿದ್ರು. ಸದ್ಯ 144 ಸೆಕ್ಷನ್ ಜಾರಿ ಹಿನ್ನೆಲೆ ಬೆಟ್ಟಕ್ಕೆ ಈಗ ಸಾರ್ವಜನಿಕರ ಪ್ರವೇಶಕ್ಕೆ ನಿರ್ಬಂಧವನ್ನ ಹೇರಲಾಗಿದೆ. ಹಾಗಾದ್ರೆ ಈಗ ಸದ್ಯಕ್ಕೆ ಅಲ್ಲಿ ಏನಿದೆ, ಯಾವ ಪರಿಸ್ಥಿತಿ ಇದೆ, ಪ್ರವಾಸಿಗರಿಗೆ ನಿರ್ಬಂಧ ಹೇರಲಾಗಿ ಅವರೆಲ್ಲ ವಾಪಸ್ ಬರ್ತಾ ಇರುವಂತಹ ದೃಶ್ಯಗಳು ಹೇಗಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಕೊಟ್ಟಿದ್ದಾರೆ ನಮ್ಮ ರಿಪೋರ್ಟರ್ ಆನಂದ್.
ಮಹಿಷಾ ದಸರಾ ಆಚರಣೆಗೆ ಮುಂದಾಗಿದ್ದಂತಹ ಮಹಿಷಾ ಆಚರಣಾ ಸಮಿತಿ ಏನಿದೆ, ಹಾಗಾಗಿ ನಿನ್ನೆ ಪೊಲೀಸ್ ಕಮಿಷನರ್ ಆದ ಸೀಮಾ ಲಾಟ್ಕರ್ ಅವರು ಚಾಮುಂಡಿ ಬೆಟ್ಟ ಸೇರಿದಂತೆ ಮೈಸೂರಿನ ಸುತ್ತಮುತ್ತ ಸೆಕ್ಷನ್ 144 ಜಾರಿ ಮಾಡಿರುವಂಥದ್ದು. ಸದ್ಯಕ್ಕೆ ನೀವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು. ಈಗ ನಾವು ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿದ್ದೇವೆ. ಯಾರಿಗೂ ಕೂಡ ಬೆಟ್ಟಕ್ಕೆ ಹೋಗಲು ಕೂಡ ಅನುವು ಮಾಡಿಕೊಡ್ತಾ ಇಲ್ಲ. ಅಂತಂದ್ರೆ ಸೆಕ್ಷನ್ 144 ಜಾರಿಯಾದ ಹಿನ್ನೆಲೆಯಲ್ಲಿ ನಿರ್ಬಂಧವನ್ನ ಹೇರಲಾಗಿದೆ. ಅಂದ್ರೆ ಮಹಿಷ ಪ್ರತಿಮೆ ಕಾಣದಂತೆಯೂ ಕೂಡ ಈಗಾಗಲೇ ಚಾಮುಂಡಿ ಬೆಟ್ಟದಲ್ಲಿ ಕ್ಲೋಸ್ ಮಾಡಲಾಗಿದೆ. ಎಲ್ಲ ನಿಷೇಧಾಜ್ಞೆ ಜಾರಿ ಇರುವುದರಿಂದ ಪ್ರವಾಸಿಗರನ್ನು ಸೇರಿದಂತೆ ಸ್ಥಳೀಯರನ್ನು ಕೂಡ ಚಾಮುಂಡಿ ಬೆಟ್ಟಕ್ಕೆ ಪೊಲೀಸರು ಬಿಡ್ತಾ ಇಲ್ಲ. ಈಗಾಗಲೇ ಬ್ಯಾರಿಕೇಡ್ ಹಾಕಿ ಚಾಮುಂಡಿ ಬೆಟ್ಟ ಹಾಗೂ ಸುತ್ತಮುತ್ತಲೂ ಕೂಡ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಕೈಗೊಂಡಿರುವಂಥದ್ದು. ಯಾಕಂದ್ರೆ ನಿನ್ನೆ ತಾನೇ ಪ್ರತಾಪ್ ಸಿಂಹ ಅವರು ಒಂದು ಮಾತನ್ನ ಹೇಳಿದ್ರು, ಒಂದು ವೇಳೆ ಮಹಿಷನಿಗೆ ಪುಷ್ಪಾರ್ಚನೆ ಮಾಡಲು ಅವಕಾಶ ಕೊಟ್ಟರೆ ನಾನು ದಸರಾ ದಿನ ಅಲ್ಲಿ ಬಂದು ದಸರಾ ದಿನವೇ ನಾವು ಪ್ರತಿಭಟನೆಯನ್ನ ಮಾಡ್ತೀವಿ ಅನ್ನುವಂಥದ್ದು. ಹಾಗಾಗಿ ಸದ್ಯಕ್ಕೆ ಈಗ ಮೈಸೂರು ಚಾಮುಂಡಿ ಬೆಟ್ಟನ ತಪ್ಪಲು ಸೇರಿದೆ ಅಂದ್ರೆ ಮೈಸೂರಿನ ಪುರಭವನ ಹೊರತುಪಡಿಸಿ ಇನ್ನೆಲ್ಲ ಕಡೆಯೂ ಕೂಡ ಸೆಕ್ಷನ್ 144 ಜಾರಿಯಾಗಿದೆ. ಸದ್ಯಕ್ಕೆ ಚಾಮುಂಡಿ ಬೆಟ್ಟಕ್ಕೆ ಪ್ರವಾಸಿಗರು ಸೇರಿದಂತೆ ಸ್ಥಳೀಯರಿಗೂ ಕೂಡ ನಿರ್ಬಂಧವನ್ನ ಹೇರಲಾಗಿದೆ. ಇಂದಿನಿಂದ 30ರವರೆಗೂ ಕೂಡ ನಿರ್ಬಂಧವನ್ನ ಹೇರಿ ಪೊಲೀಸ್ ಆಯುಕ್ತರು ಈಗಾಗಲೇ ಆದೇಶವನ್ನ ಹೊರಡಿಸಿರುವಂಥದ್ದು. ಸದ್ಯಕ್ಕೆ ಇಂದು ಹಾಗೂ ನಾಳೆ ಚಾಮುಂಡಿ ಬೆಟ್ಟಕ್ಕೆ ಪ್ರವಾಸಿಗರು ಸೇರಿದಂತೆ ಸ್ಥಳೀಯರಿಗೂ ಕೂಡ ಅಂದ್ರೆ ಬರುವಂತ ಪ್ರವಾಸಿಗರಿಗೆ ಬೆಟ್ಟಕ್ಕೆ ಹೋಗಲು ನಿರ್ಬಂಧವನ್ನ ಹೇರಲಾಗಿದೆ. ಅಂದ್ರೆ ಯಾರು ಅಲ್ಲಿ ಚಾಮುಂಡಿ ಬೆಟ್ಟದ ನಿವಾಸಿಗಳಿದ್ದಾರೆ ಅವರನ್ನ ಮಾತ್ರ ID card ಅನ್ನು ಚೆಕ್ ಮಾಡಿ ಬಿಡುವಂತ ಕೆಲಸಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ಅದನ್ನ ಹೊರತುಪಡಿಸಿ ಇನ್ಯಾರಿಗೂ ಕೂಡ ನೀವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು. ಈಗ ಬೆಟ್ಟಕ್ಕೆ ಹೋಗಲು ಬಂದಂತಹ ಪ್ರವಾಸಿಗರು ಕೂಡ ಅಲ್ಲೇ ವಾಪಸ್ಸನ್ನ ಕಳಿಸುವಂತ ಕೆಲಸಕ್ಕೆ ಪೊಲೀಸರು ಮುಂದಾಗ್ತಾ ಇರುವಂತದ್ದು. ಕೆಲವರಿಗೆ ಮಾಹಿತಿ ಇಲ್ಲ ಮೈಸೂರಿನಲ್ಲಿ 144 ಸೆಕ್ಷನ್ ಜಾರಿಯಾಗಿರುವಂತದ್ದು. ಹಾಗಾಗಿ ತಾಯಿ ಚಾಮುಂಡೇಶ್ವರಿಯ ದರ್ಶನವನ್ನ ಪಡೆಯಲು ದೂರದ ಊರಿನಿಂದ ಬರ್ತಿದ್ದಾರೆ. ಮಾಹಿತಿಯನ್ನ ಕೊಟ್ಟು ವಾಪಸ್ ಕಳಿಸುವಂತಹ ಕೆಲಸಕ್ಕೆ ಮುಂದಾಗ್ತಾ ಇರುವಂತದ್ದು. ಸದ್ಯಕ್ಕೆ ಈಗ ಬೆಳಗ್ಗೆ 10:30 ಗಂಟೆಗೆ ಮೈಸೂರಿನ ಪುರಭವನ ಏನಿದೆ ಅಲ್ಲಿ ವೇದಿಕೆಯ ಕಾರ್ಯಕ್ರಮಕ್ಕಷ್ಟೇ ಮಹಿಷಾ ದಸರಾಗೆ ಅವಕಾಶವನ್ನ ಕೊಟ್ಟಿರುವಂತದ್ದು. ಕ್ಯಾಮ್ರಾ ಪರ್ಸನ್ ರಾಹುಲ್ ಜೊತೆ ಆನಂದ್ KS, News18 Mysuru.
ನಿಮಗೆ ಕೇಕ್ ಅಂದ್ರೆ ತುಂಬಾ ಇಷ್ಟನಾ? ಹಾಗಾದ್ರೆ ನೀವು ಈ ಸುದ್ದಿಯನ್ನ ನೋಡ್ಲೇಬೇಕು. ಕೇಕ್ ಪ್ರಿಯರಿಗೆ ಇದು ಶಾಕಿಂಗ್ ನ್ಯೂಸ್. ನಾವು ಇಷ್ಟಪಟ್ಟು ತಿನ್ನುವಂತಹ ಕೇಕ್ ಬಗ್ಗೆ ಆಘಾತಕಾರಿ ಮಾಹಿತಿ ಹೊರಬಿದ್ದಿದೆ. ಹಾಗಾದ್ರೆ ಈ ಒಂದು ಕೇಕ್ನಲ್ಲಿ ಏನೆಲ್ಲ ಅಂಶಗಳು ಇದೆ, ಈ ಸುದ್ದಿಯನ್ನ ನೀವು ನೋಡಿದ್ರೆ ಗೊತ್ತಾಗತ್ತೆ ಕೇಕ್ನಲ್ಲಿ ವಿಷಕಾರಿ ಅಂಶಗಳು ಈಗ ಪತ್ತೆಯಾಗಿದೆ ಅನ್ನೋದು. ಆಹಾರ ಇಲಾಖೆಯ ವರದಿಯಲ್ಲೇ ಇದು ಉಲ್ಲೇಖ ಆಗಿದೆ. ಮುಖ್ಯವಾಗಿ ಎರಡು ಕೇಕ್ಗಳು ಡೇಂಜರಸ್. ಹಾಗಾದ್ರೆ ಯಾವ್ಯಾವ ಕೇಕ್ಗಳು ಅಂತ ನಾವು ನಿಮ್ಗೆ ಹೇಳ್ತಾ ಹೋಗ್ತೀವಿ. ಈಗಾಗ್ಲೇ red velvet, black forest cake ಅನ್ನ ನೀವು ತಿಂದಿದ್ದೀರಿ ಅಥವಾ ತಿಂತೀರಿ, ಅದು ನಿಮ್ಗೆ ತುಂಬಾ ಫೇವ್ರೇಟ್ ಅಂತ ಹೇಳಿದ್ರೆ ಒಮ್ಮೆ ಯೋಚನೆ ಮಾಡಬೇಕಾಗತ್ತೆ. ಎರಡೂ ಕೇಕ್ಗಳಲ್ಲಿ ವಿಷಕಾರಿ ಅಂಶ ಇದೆ ಅನ್ನೋದು ಈಗಾಗಲೇ ಆರೋಗ್ಯ ಇಲಾಖೆ ಕೊಟ್ಟ ಮಾಹಿತಿಯಲ್ಲಿ ಬಯಲಾಗಿದೆ. ನಿಗದಿತ ಪ್ರಮಾಣಕ್ಕಿಂತ ಹೆಚ್ಚಿನ ಕಲರ್ ಅನ್ನ ಇದರಲ್ಲಿ ಬಳಕೆ ಮಾಡಲಾಗತ್ತೆ. ಅದರಲ್ಲೂ ಕೇಕ್ಗೆ ಬಳಸುವ 12 ಆಹಾರ ಮಾದರಿಗಳು, ಈ ಆಹಾರ ಮಾದರಿಗಳೇ ಅಸುರಕ್ಷಿತ ಅನ್ನುವ ವರದಿ ಕೂಡ ಬಂದಿದೆ. ಅದರಲ್ಲಿ red velvet, black forest cake safe ಅಲ್ಲ ಅನ್ನೋದನ್ನ ಈ ವರದಿ ಹೇಳಿದೆ. ಈಗಾಗಲೇ ಅನೇಕರು ಕೇಕ್ ಅನ್ನ ತಿಂತಿರ್ತಾರೆ ಅಥವಾ ಹಬ್ಬ ಹರಿದಿನಗಳು ಅಲ್ಲಿ ಜಾಸ್ತಿ ಬರ್ತ್ಡೇ ಪಾರ್ಟಿಗಳಲ್ಲಿ ನಾವು ಗಮನಿಸ್ತಾ ಇದ್ದೀವಿ. ಯಾವುದೇ ಒಂದು ಸೆಲೆಬ್ರೇಷನ್ ಇದ್ರೆ ಕೇಕ್ ಕಟ್ಟಿಂಗ್ ಮಾಡುವಂತಹ ಪದ್ಧತಿ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿಯಾಗಿ ಚಾಲ್ತಿಯಲ್ಲಿದೆ. ಸೊ ಕೇಕ್ ಕಟ್ ಮಾಡುವಂತಹ ಸಂಪ್ರದಾಯ ಇರುವಂತಹ ಸಂದರ್ಭದಲ್ಲಿ ಈಗಾಗಲೇ ಅನೇಕರಿಗೆ ಬ್ಲ್ಯಾಕ್ ಫಾರೆಸ್ಟ್ ಆಗಿರ್ಬೋದು ಅಥವಾ ರೆಡ್ ವೆಲ್ವೆಟ್ ತುಂಬಾ ಚೆನ್ನಾಗಿ ಕಲರ್ಫುಲ್ ಆಗಿ ಕಾಣಿಸುತ್ತೆ ಅಂತ ಹೇಳಿ ತಗೊಂಡು ಹೋಗೋರಿಗೆ ತುಂಬಾ ಟೇಸ್ಟಿ ಆಗಿದೆ ಅಂತ ಹೇಳಿ ಅದನ್ನ ತಗೊಂಡು ಕೇಕ್ ಕಟ್ ಮಾಡುವಂತಹ ಸಂದರ್ಭಗಳನ್ನ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇನ್ನು ಮುಂದೆ ಮಾಡಬೇಕಾಗತ್ತೆ. ಕಾರಣ ಇದರಲ್ಲಿ ವಿಷಕಾರಿ ಅಂಶಗಳು ಪತ್ತೆಯಾಗಿದೆ ಅನ್ನುವ ಅಂಶ ಕೂಡ ಬಯಲಾಗಿದೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಹಂಸ ಶ್ಯಾಮಲ ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಹಂಸ, ಯಾವುದೇ ರೀತಿಯಾದಂತಹ ಒಂದು ಸೆಲೆಬ್ರೇಷನ್ ಇದ್ದಂತಹ ಸಂದರ್ಭದಲ್ಲಿ ಕೇಕ್ ಕಟ್ಟಿಂಗ್ ಮಾಡೋದು ಒಂದು ರೀತಿಯ ಪದ್ಧತಿ ಅನ್ನುವ ರೀತಿಯಲ್ಲಿ ರೂಢಿಯಲ್ಲಿದೆ. ಇಂತಹ ಸಂದರ್ಭದಲ್ಲಿ ಈಗ ಕೇಕಲ್ಲೂ ಕೂಡ ವಿಷಕಾರಿ ಅಂಶಗಳು ಇದೆ ಅನ್ನೋದೇ ಆಘಾತಕಾರಿ ಅಂತ ಹೇಳಿ, ಆ ಎರಡು ಕೇಕ್ಗಳು ಎಷ್ಟು ಡೇಂಜರ್ಸ್, ಅದರಿಂದ ಏನೆಲ್ಲ ಸಮಸ್ಯೆಗಳು ಉಂಟಾಗಿದೆ, ಏನೆಲ್ಲ ಅಂಶಗಳು ಇದರಲ್ಲಿ ಇದೆ ಅನ್ನೋದು ವರದಿಯಲ್ಲಿ ಗೊತ್ತಾಗಿದೆ.
ಹೌದು ನವಿತಾ, ಈಗಾಗಲೇ ಏನು ಆಹಾರ ಇಲಾಖೆಯಿಂದ 15 ದಿನಗಳ ಹಿಂದೆ ಒಂದಷ್ಟು ಕೇಕ್ಗಳ ಸ್ಯಾಂಪಲ್ ಅನ್ನ ತೆಗೆದುಕೊಳ್ಳಲಾಗಿತ್ತು. ಯಾಕೆ ಅಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ನೋಡಿದ್ರೆ ಎಲ್ಲದಕ್ಕೂ ಕೂಡ ಕೃತಕ ಬಣ್ಣಗಳ ಒಂದು ಬೆರಕೆ ಜಾಸ್ತಿ ಆಗ್ತಿದೆ. ಈ ನಿಟ್ಟಿನಲ್ಲೇನೆ ಕೇಕ್ಗಳ ಮೇಲೂ ಕೂಡ ಆಹಾರ ಇಲಾಖೆ ಒಂದು ಕಣ್ಣನ್ನ ಇಟ್ಟಿತ್ತು. ಇದರ ಒಂದು ಸ್ಯಾಂಪಲ್ಸ್ ಅನ್ನ ಪ್ರಯೋಗಾಲಯಕ್ಕೆ ಒಂದು ರವಾನೆ ಮಾಡಿತ್ತು. ಆದ್ರೆ ಅದರಿಂದ ಬಂದಂತಹ ಒಂದು ವರದಿ ನಿಜವಾಗ್ಲೂ ಎಲ್ರಿಗೂ ಕೂಡ ಒಂದು ಆತಂಕವನ್ನ ಹುಟ್ಟಿಸುವಂತದ್ದು. ಪ್ರಮುಖವಾಗಿ ಇದರಲ್ಲಿ ಬಂದಿರುವಂತಹ ರಿಪೋರ್ಟ್ ನಲ್ಲಿ 12 ಸ್ಯಾಂಪಲ್ಸ್ಗಳು ಅಂದ್ರೆ ರೆಡ್ ವೆಲ್ವೆಟ್ ಹಾಗೂ ಬ್ಲಾಕ್ ಫಾರೆಸ್ಟ್ ಇವುಗಳಲ್ಲಿ ಹೆಚ್ಚಾಗಿ ಕೃತಕ ಬಣ್ಣವನ್ನ ಬಳಕೆ ಮಾಡಿದ್ದಾರೆ ಅನ್ನುವಂಥದ್ದು ಕಂಡು ಬಂದಿದೆ. ಹಾಗೇನೆ ಸನ್ಸೆಟ್ ಯೆಲ್ಲೋ ಸೇರಿದಂತೆ 5 ಪ್ರಮುಖ ವಿಷಕಾರಿಕ ಅಂಶಗಳು, ಕೆಮಿಕಲ್ಗಳು ಇದರಲ್ಲಿ ಕಂಡು ಬಂದಿರೋದ್ರಿಂದ ಈ ಒಂದು ಹಿನ್ನೆಲೆಯಲ್ಲಿ ಜನರ ಆರೋಗ್ಯದ ಮೇಲೆ ಪ್ರಮುಖವಾಗಿ ಅಸ್ತಮಾ ಇರಬಹುದು, ಅಲರ್ಜಿ, ಹಾಗೇನೆ ಲಂಗ್ಸ್ ನ ಸಮಸ್ಯೆಗಳು ಎದುರಾಗುವಂತಹ ಒಂದು ಅಂದ್ರೆ ಪರಿಣಾಮ ಬೀರುವಂತಹ ಒಂದು ಅಂಶಗಳು ಇದರಲ್ಲಿ ಇದೆ. ಈ ನಿಟ್ಟಿನಲ್ಲಿ ಇದು ಅನ್ಸೇಫ್ ಅನ್ನುವಂಥದ್ದು ಈಗ ಪಟ್ಟಿರುವಂತದ್ದು. ಅದ್ರಲ್ಲೂ ಕೂಡ ನೋಡೋದಾದ್ರೆ ನಾನು ಹೇಳ್ತಿದ್ದೆ ರೆಡ್ ವೆಲ್ವೆಟ್ ಹಾಗೆ ಬ್ಲ್ಯಾಕ್ ಫಾರೆಸ್ಟ್ ಅಂತ, ಇವುಗಳು ಒಂದು ಸಾಫ್ಟ್ನೆಸ್ ಬರೋದಕ್ಕೆ, ಹಾಗೇನೆ ರೆಡ್ ವೆಲ್ವೆಟ್ ಎಲ್ಲರೂ ನೋಡಿರ್ತೀರಾ, ತಿಂದಿರ್ತೀರಾ. ಸೊ ರೆಡ್ ಕಲರ್ ಹೆಚ್ಚಾಗಿ ಕಲರ್ ಬರೋದಕ್ಕೆ, ಹಾಗೆ ಬ್ಲ್ಯಾಕ್ ಫಾರೆಸ್ಟ್ಗೂ ಕೂಡ ಹೆಚ್ಚಾಗಿ ಬ್ಲ್ಯಾಕ್ ಕಲರ್ ಬರೋದಕ್ಕೆ ಇವೆರಡಕ್ಕೆ ಹೆಚ್ಚು ಕೃತಕ ಬಣ್ಣಗಳನ್ನ ಆಡ್ ಆನ್ ಮಾಡಲಾಗ್ತಿತ್ತು. ಸೊ ಈ ಹಿನ್ನೆಲೆಯಲ್ಲಿ ಅವುಗಳನ್ನ ಹೆಚ್ಚಾಗಿ ಒಂದು ಕಾನ್ಸಂಟ್ರೇಷನ್ ಮಾಡಿ ಇವುಗಳನ್ನ ಒಂದು ಪರೀಕ್ಷೆಗೆ ಒಳಪಡಿಸಿದಂತಹ ಸಂದರ್ಭದಲ್ಲಿ ಈ ಒಂದು ವಿಷಕಾರಿಕ ಅಂಶಗಳು ಕಂಡು ಬಂದಿದ್ದಾವೆ. ಸೊ ಹೀಗಾಗಿ ಆಹಾರ ಇಲಾಖೆಯಿಂದ ಹೇಳ್ತಿರುವಂತದ್ದು, ಆ ಒಂದು ಬೇಕರಿ ಮಾಲೀಕರಿಗೆ ಯಾರೆಲ್ಲ ಕೇಕ್ ಅನ್ನ ತಯಾರಕರು ಇರ್ತಾರೆ ಅವ್ರಿಗೆಲ್ಲರಿಗೂ ಕೂಡ ಇದೆಷ್ಟು ಅಂಶಗಳನ್ನ, ಅಂದ್ರೆ ಕೃತಕ ಬಣ್ಣಗಳನ್ನ ನೀವು ಬಳಕೆ ಮಾಡುವಂತಿಲ್ಲ ಅನ್ನುವಂತಹ ಸೂಚನೆಯನ್ನ ಈಗಾಗಲೇ ಆಹಾರ ಇಲಾಖೆಯನ್ನ ಕೊಟ್ಟಿರುವಂತದ್ದು. ಜೊತೆಗೆ ಏನು ಜನರು ಏನಿದ್ದಾರೆ, ನೀವು ಕೇಕ್ ತಿನ್ನುವಂತಹ ಮುನ್ನ ಹೆಚ್ಚು ಕಲರ್ ಆಡೆಡ್ ಅಂದ್ರೆ ನಿಮ್ಗೆ ಪೈನಾಪಲ್ ನೋಡ್ಬೋದು, ಕೇವಲ ಬ್ಲ್ಯಾಕ್ ಫಾರೆಸ್ಟ್ ರೆಡ್ ವೆಲ್ವೆಟ್ ಅಲ್ಲ, ಪೈನಾಪಲ್ ಇರ್ಬೋದು, ಮ್ಯಾಂಗೋ ಇರ್ಬೋದು, ಹೀಗೆ ಹೆಚ್ಚಾಗಿ ಕಲರ್ ಯಾವ್ದು ಬಳಕೆ ಕಾಣಿಸುತ್ತೆ ನಿಮ್ಗೆ ಮೇಲ್ನೋಟಕ್ಕೆ, ಹಾಗೆ ಆ ಬ್ರೆಡ್ಗಳಲ್ಲಿ ಯಾವ್ದೆಲ್ಲ ಕಲರ್ ಇರುತ್ತೆ ಅಂತಹ ಕಲರ್ ಇರುವಂತಹ ಕೇಕ್ಗಳನ್ನ ಅವಾಯ್ಡ್ ಮಾಡಿ ಅನ್ನುವಂತಹ ಒಂದು ಸೂಚನೆಯನ್ನು ಕೂಡ ಈಗಾಗಲೇ ಕೊಟ್ಟಿರುವಂತದ್ದು. ಅದರಲ್ಲೂ ಏನು ಇದರಲ್ಲಿ ಕಂಡು ಬಂದಿರುವಂತಹ ಅಂಶಗಳು ಹೆಚ್ಚು ಮಕ್ಕಳ ಮೇಲೇನೂ ಕೂಡ ಪರಿಣಾಮ ಬೀರುತ್ತೆ. ಅಂದ್ರೆ ಇತ್ತೀಚೆಗೆ ನಾವು ನೋಡ್ಬೋದು ಮಕ್ಕಳು ತುಂಬಾನೇ ಹೈಪರ್ ಆಕ್ಟಿವ್ ಆಗಿ ವರ್ತನೆ ಮಾಡ್ತಾರೆ ಅಂತ ಹೇಳ್ತಾರೆ. ಅದೆಲ್ಲದಕ್ಕೂ ಕಾರಣ ಈ ಒಂದು ಕೇಕ್ಗಳಿರ್ಬೋದು, ಈ ಒಂದು ಕೃತಕ ಬಣ್ಣಗಳಿರಬಹುದು, ಇದರಲ್ಲಿ ಇರುವಂತಹ ಈ ಒಂದು ವಿಷಕಾರಿಕ ಅಂಶಗಳನ್ನ ಏನ್ ಆಡ್ ಆನ್ ಮಾಡ್ತಾರೆ ಅವುಗಳಿಂದಲೇ ಇಷ್ಟೆಲ್ಲ ಒಂದು ಸಮಸ್ಯೆಗಳಾಗ್ತಿದೆ ಅಂತ ಹೇಳ್ತಿದ್ದಾರೆ. ಈ ಹಿಂದೆನೂ ಕೂಡ ಒಂದು ಕಬಾಬ್ ಇರ್ಬೋದು, ಗೋಬಿ ಮಂಚೂರಿ ಇರ್ಬೋದು, ಅವುಗಳಲ್ಲೂ ಕೂಡ ಈ ಸನ್ಸೆಟ್ ಎಲ್ಲೋ ಕೂಡ ಕಂಡು ಬಂದಿತ್ತು. ಆ ಹಿನ್ನೆಲೆಯಲ್ಲಿ ಕಬಾಬು ಹಾಗೇನೆ ಆ ಒಂದು ಗೋಬಿ ಮಂಚೂರಿಗೆ ಈ ರೀತಿ ಕೃತಕ ಬಣ್ಣವನ್ನ ಬಳಕೆ ಮಾಡಬಾರ್ದು ಅಂತ ಈಗಾಗಲೇ ನಮ್ಮ ರಾಜ್ಯದಲ್ಲಿ ನಿರ್ಬಂಧ ಹೇರಿದ್ದಾರೆ. ಸೊ ಈಗ ಕೇಕ್ನ ಸರದಿಯಾಗಿದೆ. ಈಗ ರಿಪೋರ್ಟ್ ಬಂದಿರುವಂತದ್ದು. ಈ ರಿಪೋರ್ಟ್ ಬಂದಂತಹ ಬಳಿಕ ಇದ್ರ ಬಗ್ಗೆ ಇನ್ನಷ್ಟು ಏನೆಲ್ಲ ಒಂದು ನಿರ್ಬಂಧವನ್ನ ಹೇರ್ಬೇಕು, ಅಥವಾ ಒಂದು ಕಲರ್ ಮಾತ್ರವಲ್ಲದೆ ಅದಕ್ಕೆ ಬೇರೆ ಎಲ್ಲ ಪದಾರ್ಥಗಳನ್ನ ಆಡ್ ಆನ್ ಮಾಡೋದ್ರಲ್ಲಿ ಏನಾದ್ರೂ ಒಂದು ಮುನ್ನೆಚ್ಚರಿಕೆ ವಹಿಸ್ಬೇಕಾ, ಅಥವಾ ಹೊಸದಾದಂತಹ ಒಂದು ಫುಡ್ ಡಿಪಾರ್ಟ್ಮೆಂಟ್ ಇಂದ ಒಂದು ಮಾರ್ಗಸೂಚಿ ಏನಾದ್ರೂ ಬಿಡಬೇಕನ್ನೋದ್ರ ಬಗ್ಗೆ ಅಧಿಕಾರಿಗಳು ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡ್ತಾರೆ.
Okay,
ನವಿತಾ.
thank you Hamsa ಡೀಟೇಲ್ಸ್ಗೆ.